ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನವೀನ್. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂಭಾಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಚಿಂತಾಮಣಿ ಹಾಗೂ ವೃದ್ಧ ಸಂಘಗಳ ಸಹಯೋಗದಲ್ಲಿ ಸರ್ಕಾರಿ ಅಧಿಕಾರಿಗಳ ಹಾಗೂ ನೌಕರರ ಮೇಲೆ ವಿನಾಕಾರಣ ದೌರ್ಜನ್ಯ ನಡೆಯುತ್ತಿರುವ ಹಾಗೂ ಪ್ರಕರಣ ದಾಖಲಿಸುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು.
ಉದ್ದೇಶ ಇಟ್ಟುಕೊಂಡು ನೌಕರರನ್ನ ಒಂದು ಆ, ಕ- ಈ ರೀತಿ ಎಫ್ I R ಗಳನ್ನ ಹಾಕಿ, ಅವ್ರ ಮೇಲೆ ಆ, ಕೇಸ್ಗಳನ್ನ ಹಾಕಿ ಇನ್ನು ಮು- ಈ- ಎಲ್ಲರೂ ಕೂಡ ನಮ್ಮ ರೈತರ ಮಕ್ಕಳಾಗಿರ್ತಾರೆ. ನಮ್ಮ ಎಲ್ಲ ಆ, ಜನಪ್ರತಿನಿಧಿಗಳ ಮಕ್ಕಳಿರ್ಬೋದು, ಸಾ- ಸಾಮಾನ್ಯ ಜನರ ಮಕ್ಕಳು ಕೂಡ ನೌಕರರ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ನಾವು ನಾವು ಸರ್ಕಾರಿ ನೌಕರರ ಮೇಲೆ ಅವಾಗಲೇ ನಮ್ಮ ಪತ್ರಿಕಾ ಮಾಧ್ಯಮದವರು ಕೇಳ್ತಿದ್ರು, ಇಲ್ಲಿ ಜಾತಿಯನ್ನು ಮುಂದಿಟ್ಕೊಂಡು ಬರಬಾರ್ದು. ರೀತಿಯ ಭೇದ ಭಾವ, ಜಾತಿ ಭೇದ, ಧರ್ಮ ಭೇದ ಇವೆಲ್ಲವೂ ಕೂಡ ತಗೊಂಡು ಬರಬಾರದು. ಅದರಲ್ಲೇ ಒಗ್ಗಟ್ಟನ್ನು ಮುರಿಯೋ ಸ್ಥಿತಿ ಆಗತ್ತೆ. ಹಾಗಾಗಿ ಏನು ಇವತ್ತು ಇಂತಹ ಘಟನೆಗಳು ನಡೆಯಬಾರದು. ಇಂತಹ ಘಟನೆಗಳನ್ನ ನಡೆದರೂ ಕೂಡ ಅದನ್ನ ನ್ಯಾಯಯುತವಾಗಿ ಆ, ಆ, ಸರಿಯಾದ ರೀತಿಯಲ್ಲಿ ನಿರ್ವಹಿಸಿಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಒಂದು ಎರಡು ಮಾತುಗಳು ಆಡಕ್ಕೆ ಅವಕಾಶ ಕೊಟ್ಟ. ಇನ್ನೊಂದೇನಂದ್ರೆ, ಇದು ಇಲ್ಲಿಗೆ ನಾವು ಬಿಡೋದಿಲ್ಲ. ಇವತ್ತೇನೋ ಒಂದು ದಿನ ಬಂದಿದ್ದೀವಿ, ಆ ನಾಲ್ಕು ಜನ ಸೇರಿದ್ದೀವಿ, ಹೋಗಿದ್ದೀವಿ ಅಂತಲ್ಲ. ಇದು ಆಮೇಲೆ ಇಡೀ ಜಿಲ್ಲೆ ಅಂತ ಎಲ್ಲ ಕೂಡ, ಎಲ್ಲಾ ತಾಲೂಕುಗಳಿಂದ ಕೂಡ ನಾವು ಪ್ರತಿಭಟನೆ, ಇದೇನಾದ್ರು ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಅಂದ್ರೆ ಎಲ್ಲಾ ತಾಲೂಕುಗಳಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡುವ ಮುಖಾಂತರ ಈ ಘಟನೆಯನ್ನ ಎದುರಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಈ ಎರಡು ಮಾತುಗಳ ಆಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸರ್ಕಾರಿ ನೌಕರರ ತಾಲೂಕು ಸಂಘ ತಿಂಡಿ ವ್ಯವಸ್ಥೆ ಮಾಡಿದೆ. ದಯವಿಟ್ಟು ತಿಂಡಿ ತಿನ್ಕೊಂಡು ಹೋಗ್ಬೇಕು. ದಯವಿಟ್ಟು ಕೂತ್ಕೊಳ್ಳಿ ಸರ್ ಬಂದು. ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರರ ಸಂಘಕ್ಕೆ! ಈ ಒಂದು ಪ್ರತಿಭಟನೆಯ ನೇತೃ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕ ನಾರಾಯಣ ಸ್ವಾಮಿ ಅವರೇ, ಎಲ್ಲ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿ ಬಂಧುಗಳೇ, ಜಿಲ್ಲಾ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿ ಬಂಧುಗಳೇ, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿ ಬಂಧುಗಳೇ ಹಾಗೂ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಸರ್ಕಾರಿ ನೌಕರರ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತೇನು ಚಿಂತಾಮಣಿಯಲ್ಲಿ ನಡೆದಿರ್ತಕ್ಕಂಥ ಅಹಿತಕರ ಘಟನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನಡೆಯಬಾರದು, ಇದು ಕೊನೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಒಂದು ತಾಲೂಕಿನಲ್ಲಿ, ಆ ಯ- ತಾಲೂಕಿನಲ್ಲಿ ಎಲ್ಲೇ ಒಂದು ಮೂಲೆಯಲ್ಲಿ ಒಂದು ಇಂತಹ ಅಹಿ- ಅಹಿತಕರ ಘಟನೆಗಳು ನಡೆದ್ರು ಕೂಡ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಆಗಿರ್ಬೋದು, ಆ ಸಂಘದ ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು, ಸಂಘದ ಮುಖಂಡರುಗಳು ಅಲ್ಲಿ ಇಂತಹ ಒಂದು ಆ ಒಂದು ಘಟನೆ ಬೇರೆ ಯಾವುದೂ ಇಲ್ಲ. ಏ- ಅಂತಹ ನಿಟ್ಟಿನಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗೆ ಅವಕಾಶ ಕೊಡ್ದಿರಾ ಶಾಂತಿಯುತವಾಗಿ ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಸೌಹಾರ್ದಯುತವಾಗಿ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಹೋಗಿರ್ತಕ್ಕಂಥವ್ರ ಮೇಲೆ ಆ ಎಫ್ I R ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯವಾಗಿರ್ತಕ್ಕಂಥ ವಿಚಾರ.
ಯಾಕಂತಂದ್ರೆ ಇವತ್ತು ಸರ್ಕಾರಿ ನೌಕರರ ಕೆಲಸ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾಗಿಲ್ಲ. ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ನೌಕರ ಹುದ್ದೆಗಳು ಖಾಲಿ ಇದ್ದಾವೆ. ಐದು ಜನ ಸರ್ಕಾರಿ ನೌಕರ ಮಾಡ್ತಕ್ಕಂಥ ಕೆಲಸ ಒಬ್ಬ ಸರ್ಕಾರಿ ನೌಕರ ಮಾಡ್ತಾ ಇದ್ದಾರೆ. ಇದನ್ನ ಸಾರ್ವಜನಿಕರು ಕೂಡ ಅರ್ಥ ಮಾಡ್ಕೋಬೇಕು, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಅರ್ಥ ಮಾಡ್ಕೋಬೇಕು. ಯಾವ ಒಂದು ಪರಿಸ್ಥಿತಿಯಲ್ಲಿ ಎಂತಹ ಒಂದು ಆ, ಪರಿಸ್ಥಿತಿಗಳಲ್ಲಿ ಮಾಡ್ತಾ ಇದ್ದಾರೆ ನೌಕರರು ಕೆಲಸ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇವತ್ತು ಶ- ಸುಮಾರು ಶೇ- ಶೇಕಡ ತೊಂಬತ್ತೊಂಬತ್ತು ಭಾಗ ಸರ್ಕಾರಿ ನೌಕರರಿಗೆ ಬಿಪಿ ಮತ್ತು ಶುಗರ್ಗಳು ಬಂದ್ಬಿಟ್ಟಿದೆ. ಅಷ್ಟೊಂದು ಒತ್ತಡಗಳ ಮಧ್ಯೆ ಕೆಲಸ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಜನಪ್ರತಿನಿಧಿಗಳು, ಇನ್ನೊಂದ್ ಕಡೆ ಮೇಲಧಿಕಾರಿಗಳು, ಆ ಇನ್ನೊಂದ್ ಕಡೆ ಸಾರ್ವಜನಿಕರು, ಎಲ್ಲ ಒತ್ತಡಗಳ ಮಧ್ಯೆ ಕೆಲಸ ನಿಭಾಯಿಸ್ತಕ್ಕಂಥದ್ದು ಭಾರಿ ಕಷ್ಟ ಆಗ್ತಾ ಇದೆ. ಅಂತಹ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗೆ ಬರ್ತಕ್ಕಂತಹ ಎಲ್ಲ ಮಕ್ಕಳು ಮಕ್ಕಳನ್ನು ಕೂಡ ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂತಹ ಶಿಕ್ಷಕರು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ನೌಕರರನ್ನ ಇವತ್ತು ಬೆದರಿಸ್ತಕ್ಕಂಥ ಕೆಲಸ ಇವತ್ತು ಚಿಂತಾಮಣಿಯಲ್ಲಿ ಆಗಿದೆ. ಒಂದು ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ತಕ್ಕಂತಹ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಇಂತಹ ಒಂದು ಘಟನೆಗಳು ಮತ್ತೆ ಇಲ್ಲಿ ಮರುಕಳಿಸಬಾರದು. ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು ಸರ್ಕಾರಿ ನೌಕರರನ್ನ ಯಾವ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ ಒಂದು ಸ- ಸರ್ಕಾರಿ ಶಾಲೆಯಲ್ಲಿ ಆ ಶಿಕ್ಷಕರು ಮತ್ತು ಮಕ್ಕಳ ಒಂದು ಬಾಂಧವ್ಯ ಹೇಗಿರುತ್ತೆ ಅಂತಂದ್ರೆ, ತಮ್ಮ ಮಕ್ಕಳಂತೆ ಆ ಮಕ್ಕಳನ್ನು ಪ್ರೀತಿಸ್ತಕ್ಕಂತಹ ಶಿಕ್ಷಕರು ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ಆ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಿಟ್ಟು ಎಫ್ ಐ ಆರ್ ಮಾಡ್ತಕ್ಕಂಥದ್ದು, ನ್ಯಾಯ ಮಾಡ್ತಕ್ಕಂಥ ಹೋಗಿರ್ತಕ್ಕಂಥವರ ಮೇಲೆ, ನಿವೃತ್ತ ಶಿಕ್ಷಕರ ಮೇಲೆ, ಒಂದು ಸಂಘದ ಮುಖಂಡರ ಮೇಲೆ ಎಫ್ ಐ ಆರ್ ಹಾಕಿ ಅಂತಕ್ಕಂಥ ಮಾಡಿರ್ತಕ್ಕಂಥದ್ದು ತುಂಬಾ ಶೋಚನೀಯ ಶೋಚನೀಯವಾಗಿರ್ತಕ್ಕಂಥ ವಿಚಾರ, ವಿಷಾದವಾಗಿ ಪರವಾಗಿರ್ತಕ್ಕಂಥ ವಿಚಾರ. ಇಂಥ ಮುಂದೆ ಇಂಥ ಘಟನೆಗಳು ಮರುಕಳಿಸದಂತೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಜೊತೆಯಲ್ಲಿದ್ದಾರೆ. ಎಲ್ಲ ನೌಕರರು ಕೂಡ ಇದೇ ಒಗ್ಗಟ್ಟಾಗಿ ಇಂಥ ಘಟನೆಗಳನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಇದಕ್ಕೆ ನ್ಯಾಯ ಸಿಗ್ಲಿಲ್ಲ, ಸರ್ಕಾರಿ ನೌಕರಿಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ರಾಜ್ಯಾದ್ಯಂತ ಬಂದ್ ಮಾಡಿ ಪ್ರತಿಭಟನೆ ಪ್ರತಿಭ- ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತಕ್ಕಂತ ಮಾತನ್ನ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಹೇಳಿ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದ್ಸತ ನನ್ನ ಮಾತನ್ನು ಮುಗಿಸ್ತೇನೆ. Thank you sir.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಜಿಲ್ಲಾಧ್ಯಕ್ಷರಾದಂತಹ ನಾರಾಯಣಸ್ವಾಮಿ ಅಣ್ಣವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಜಿಲ್ಲೆಯ ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ ಹಾಗೂ ಚಿಂತಾಮಣಿ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರ ಬಂಧು ಮಿತ್ರರೇ, ಈಗಾಗಲೇ ನಮ್ಮ ಹಿರಿಯರೆಲ್ಲ, ನಮ್ಮ ಜಿಲ್ಲಾ ಪದಾಧಿಕಾರಿಗಳೆಲ್ಲ ಈಗಾಗಲೇ ಇದರ ಬಗ್ಗೆ ಸವಿಸ್ತಾರವಾದಂತಹ ವಿವರಣೆಯನ್ನ ಕೊಡುವ ಮೂಲಕ ಅವರೆಲ್ಲ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ.
ಇದು ಸಹ ಚಿಂತಾಮಣಿಯಲ್ಲಿ ನೌಕರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ ಅಂತಕ್ಕಂತಹ ನಿಟ್ಟಿನಲ್ಲಿ ಇಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಮೌನ ರೀತಿಯಲ್ಲಿ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸಾರ್ವಜನಿಕರಿಗೆ ಮತ್ತು ನೌಕರರಿಗೆ ಉತ್ತಮ ಬಾಂಧವ್ಯ ಇರಬೇಕು. ಯಾವ ರೀತಿ.